ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಜನ್ಮದಿನದ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾ, ಎಸ್ಸಿ ಮೋರ್ಚಾ ಹಾಗೂ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಲಯನ್ ಬ್ಲಡ್ ಬ್ಯಾಂಕ್ ಯಲಹಂಕ, ರಾಷ್ಟ್ರೋತ್ಥಾನ ಪರಿಷತ್, ನಾರಾಯಣ ಹೃದಯಾಲಯ, ರೋಟರಿ ಬೆಂಗಳೂರು ಯಲಹಂಕ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸಪ್ತಗಿರಿ ಆಸ್ಪತ್ರೆ, ನೇತ್ರಧಾಮ, ಕೃಷ್ಣ ನೇತ್ರಾಲಯ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ನೀಡಲಾಯಿತು ಮತ್ತು ಪೇಪರ್ ಹಾಕುವ ಹುಡುಗರಿಗೆ ಸೈಕಲ್ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಶ್ರೀ ಬಿಎಸ್ ಯಡಿಯೂರಪ್ಪರವರು ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರಿಗೆ ಹೂಗುಚ್ಛ ನೀಡಿ ಶುಭಾಶಯ ಕೋರಿದರು. ಯಲಹಂಕ ಕ್ಷೇತ್ರದ ಸಾರ್ವಜನಿಕರು, ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ಹಲವಾರು ನಾಯಕರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ನಾನು ಹುಟ್ಟುಹಬ್ಬ ಮೊದಲೇನು ಆಚರಣೆ ಮಾಡ್ತಾ ಇರಲಿಲ್ಲ. ಶಾಸಕನಾದ ಮೇಲೆ ಎರಡು ಸಾವಿರದ ಎಂಟು ಆದಮೇಲೆ ಹುಟ್ಟುಹಬ್ಬದ ನೆಪದಲ್ಲಿ ನನ್ನ ಕ್ಷೇತ್ರದ ನನ್ನ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಬಂಧು ಭಗಿನಿಯರನ್ನು ಕರೆದು ಒಂದು ಊಟವನ್ನು ಹಾಕಿ, ಜೊತೆಯಲ್ಲಿ ಒಂದಷ್ಟು ನಮ್ಮ ವಿಶ್ವವಾಣಿ ಫೌಂಡೇಶನ್ನಿಂದ ಮತ್ತು ಸರ್ಕಾರದಿಂದ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಹದಿನೆಂಟು ವರ್ಷಗಳಿಂದ ನಾನು ಮಾಡ್ಕೊಂಬರ್ತಾ ಇದ್ದೀನಿ. ಇವತ್ತು ಕೂಡ ವಿಶೇಷವಾಗಿ ಸುಮಾರು ಸಾವಿರದ ಐನೂರು ಯೂನಿಟ್ ರಕ್ತದಾನವನ್ನು ನಮ್ಮ ಯುವಕರು ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ಆರೋಗ್ಯ ತಪಾಸಣೆ ಶಿಬಿರ, ಇವತ್ತು ಭಾಳ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಂದ ಕೂಡ ತಜ್ಞರು ಬಂದು ಉಚಿತವಾಗಿ ತಪಾಸಣೆಯನ್ನು ಮಾಡಿ ಅವ್ರಿಗೇನಾದರೂ ತೊಂದರೆ ಇತ್ತು ಅಂದರೆ ಅವ್ರಿಗೆ ಇಲಾಜನ್ನು ಮಾಡುವಂಥದ್ದು ಕೂಡ ಆಗಿದ್ದಾರೆ. ಕ್ಯಾಟ್ರಾಕ್ ಏನಾದ್ರು I operation ಇದ್ದರೆ ಅದನ್ನು ಉಚಿತವಾಗಿ ಮಾಡಿಸ್ತಾ ಇದ್ದೀವಿ. ಜೊತೆಯಲ್ಲಿ ಇವತ್ತು ಮೂವತ್ತು ಜನ ಅಂಗವಿಕಲರಿಗೆ ಬ ಮೋಟ್ರ್ ಬೈಕ್ಗಳನ್ನು ಕೊಟ್ಟಿದ್ದೀವಿ, ಐವತ್ತು ಸೈಕಲ್ಗಳನ್ನು ಕೊಟ್ಟಿದ್ದೀವಿ, ಟೈಲರಿಂಗ್ ಮಿಷಿನ್ಗಳು, ಬ್ಯೂಟಿಷಿಯನ್ ಕಿಟ್ಗಳನ್ನು ಕೊಟ್ಟಿದ್ದೀವಿ, ಅಂಗನವಾಡಿಗಳಿಗೆ ಕೂಡ ಟಿ ವಿಗಳನ್ನು ಕೊಡ್ತಕ್ಕಂಥ ಕೆಲಸ. ಈ ಥರ ಏನೋ ಒಂದು ಹುಟ್ಟದ ಹಬ್ಬದ ನೆಪದಲ್ಲಿ ಸಾವಿರಾರು ಜನಗಳನ್ನು ಸೇರಿಸಿ ಒಂದು ಕಡೆ ಸೇರ್ತಕ್ಕಂಥ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಇದರಲ್ಲಿ ವ್ಯವಸ್ಥೆಗಳಲ್ಲಿ ನನ್ನ ಪಾತ್ರ ಭಾಳ ಕಡಿಮೆ. ಎಲ್ಲ ನನ್ನ ಮುಖಂಡರುಗಳು ಇದನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ನೀವು ಪ್ರಚಾರ ಇರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಅರೇಂಜ್ಮೆಂಟ್ಸ್ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ಕೂಡ ಈ ಸರಿ ಅವ್ರಿಗೆ ಬಿಟ್ಟಿದ್ದೆ. ಭಾಳ ತುಂಬ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡಿದ್ದಾರೆ. ಆ ಜನಗಳ ಆಶೀರ್ವಾದ ಇತ್ತು ಅಂತಂದರೆ ಖಂಡಿತವಾಗಿ ಕೂಡ ಈ ಕ್ಷೇತ್ರದ ಸೇವೆ ಮಾಡೋದಕ್ಕೆ ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಬರ್ತದೆ. ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅನುದಾನ ಕೂಡ ಹೆಚ್ಚಾಗಿ ಬರ್ತಕ್ಕಂಥ ಆಶೀರ್ವಾದ ಅವ್ರ ಕಡೆಯಿಂದ ಸಿಗಲಿ ಅಂತೇಳಿ ನಾನು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾಯಿದ್ದೀನಿ.
ಈ- ಇದು ಇವತ್ತ ವಿಶ್ವನಾಥ್ ಅವ್ರದ್ದು ಹುಟ್ಟಿದ ದಿವಸ, ಸಿಕ್ಸ್ಟಿ ಥರ್ಡ್ ಹುಟ್ಟಿದ ದಿವಸ. ಅವ್ರು ನಾನು ಮೊದಲು ಸಿಕ್ಸ್ಟಿಯತ್ ಹುಟ್ಟಿದ ದಿವಸ ಬಂದಿದ್ದ, ಭಾಳ ಗ್ರ್ಯಾಂಡ್ ಮಾಡಿದ್ರು. ಯಾವ ಎವ್ರಿ ಇಯರ್ ಮಾಡ್ತಾರೆ. ಅವ್ರಿಗೆ ಆಲ್ the best ಅಂತೀನಿ. Happy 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 birthday.
ರಾಜಕೀಯವಾಗಿಯೂ ಮತ್ತು ಶೈಕ್ಷಣಿಕವಾಗಿಯೂ ಧಾರ್ಮಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಎಲ್ಲ ರೀತಿ ವಿಶೇಷವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತು ಬೆಂಗಳೂರು ಅಭಿವೃದ್ಧಿಯ ಬಿ ಡಿ ಎ ಅಧ್ಯಕ್ಷರಾಗಿಯೂ ಭಾಳ ಅದ್ಭುತ ಕೆಲಸವನ್ನು ಮಾಡಿರೋದೇ ಮಾಡಿದ್ದಾರೆ. ಮತ್ತು ಇವರು ಒಂದು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟಲಿಕ್ಕೆ ಅವರ ಕೊಡುಗೆ ಎಷ್ಟು ನಾವು ಮೆಚ್ಚುಗೆನ ವ್ಯಕ್ತಪಡಿಸೋ ಸಾಲಲ್ಲ. ಆ ರೀತಿ ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವರು ಬಲವಾದ ನಂಬಿಕೆ, ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತದ ಮೇಲೆ ಅವರ ನಂಬಿಕೆ, ಇವೆಲ್ಲವೂ ನೋಡಿದಾಗ ನಿಜಕ್ಕೂ ಎಲ್ಲರಿಗೂ ಒಂದು ಶಕ್ತಿಯಾಗಿರುವಂಥವರೇ ನಮ್ಮ ಶಾಸಕರಾಗಿರುವಂಥ ಎಸ್ ಆರ್ ವಿಶ್ವನಾಥ್ ಅವರು.